ಒಂದ್ಸತಿ ಈ ಜುಟ್ಟಿದ್ದಾಗ ಇವನ್ನ ಕೃಷ್ಣನ್ ಡ್ರೆಸ್ ಅಲ್ಲಿ ನೋಡೋ ಆಸೆ.
ಗುಡ್ ಜಾಬ್ ಕಂದ. Hi. Hey guys, welcome to our very new vlog. ನೀವೆಲ್ಲ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಇವತ್ತು ವೀಕ್ ಡೇಲಿ ಮಧ್ಯಾಹ್ನ ಹೊರಗಡೆ ಸುತ್ತಾ ಇದ್ದೀನಿ. ನಾನು ಹಾಫ್ ಡೇ ಲೀವ್ ತೊಗೊಂಡಿದ್ದೆ ನನ್ನ ಫ್ರೆಂಡ್ಗೋಸ್ಕರ. ಅವನು ರೋಡ್ ಟೆಸ್ಟ್ ಕೊಡಬೇಕಾಗಿತ್ತು, ಹಾಗಾಗಿ ಅವನ ಜೊತೆ ನಾನು ಬಂದಿದ್ದೆ. ತುಂಬ ದಿವಸ ಆದಮೇಲೆ ಬಂದೀನಿ, ಆಲ್ಮೋಸ್ಟ್ ಒಂದು 3 ವರ್ಷ ಆದಮೇಲೆ ಬಂದೀನಿ ಅನಿಸುತ್ತೆ. ಆಲ್ಮೋಸ್ಟ್ 3 ಇಯರ್ಸ್ ಆಗಿತ್ತು. ಸೊ ಅವನು ಜಿ ಟೆಸ್ಟ್ ಕೊಡೋಕೆ ಬಂದಿದ್ದಾನೆ. ಇಲ್ಲಿ 3 ಥರ ಲೆವೆಲಲ್ಲಿ ಡ್ರೈವಿಂಗ್ ಟೆಸ್ಟ್ ಇರುತ್ತೆ. ಹೇಗೆ ನಾವು ಇಂಡಿಯಾದಲ್ಲಿ ಎಲ್ಲೆಲ್ಲೂ DL ಅಂತ ಹೇಳ್ತೀವಿ, ಲರ್ನಿಂಗ್ ಲೈಸೆನ್ಸ್ ಮತ್ತು ಡ್ರೈವಿಂಗ್ ಲೈಸೆನ್ಸು, ಅದೇ ರೀತಿಯೇ ಇಲ್ಲೂ ಕೂಡ G1 and G2 ಮತ್ತು G 3 class ಇರುತ್ತೆ. G1 ಅಂತ ಹೇಳಿದ್ರೆ ಅದು ನಾವು ಹೇಗೆ ಥಿಯರಿಟಿಕಲ್ ಎಲ್ಲ ಬರಿತೀವಿ ಅದೇ ರೀತಿ. G2 ಬಂದರೆ ಹೈವೇ ಬಿಟ್ಟು ಪ್ರಾಕ್ಟೀಸ್ ಟೆಸ್ಟ್ ಕೊಡ್ತಾರೆ, ಅಂದರೆ ರೋಡಲ್ಲಿ ಕರ್ಕೊಂಡು ಹೋಗ್ತಾರೆ, ಹೈವೇ ಮಾತ್ರ ಕರ್ಕೊಂಡು ಹೋಗಲ್ಲ. G ಅಂದರೆ ಹೈವೇಲೆಲ್ಲ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಓಡ್ಸೋಕೆ ಬರುತ್ತಾ ನೋಡ್ತಾರೆ, ಎಲ್ಲ ಕರೆಕ್ಟಾಗಿ ಬಂತು ಅಂದರೆ ನಿಮಗೆ ಲೈಸೆನ್ಸ್ ಕೊಡ್ತಾರೆ. ಒಂದು ಸಲ ಕೊಟ್ಟರೆ 5 ವರ್ಷ ವ್ಯಾಲಿಡಿಟಿ ಇರುತ್ತೆ, ರಿನ್ಯೂ ಮಾಡ್ತಾ ಇರಬೇಕಾಗತ್ತೆ. ಬಟ್ G2 ಎಲ್ಲಿದ್ದರೆ ನಿಮಗೆ 5 ಇಯರ್ಸ್ ಕೊಡ್ತಾರೆ. ಬಟ್ ಒಂದು ಸಲ ಅದು ಲ್ಯಾಪ್ಸ್ ಆದರೆ ಮುಗ್ದೋಯ್ತು, ಮತ್ತೆ ಎಲ್ಲ ಮೊದಲಿಂದ ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ಇನ್ನೊಂದು ಸಲ G2ನೇ ರೋಡ್ ಟೆಸ್ಟ್ ಬುಕ್ ಮಾಡಬೇಕಾಗತ್ತೆ. ಸೊ ನೋಡೋಣ ಏನಾಗುತ್ತೆ, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ, ಇನ್ನೊಂದು ಸಲ ಅವ್ನು ಬರ್ತಾನ ಅಥವಾ ಏನಾದ್ರು ನೋಡೋಣ. ನಾನು ಎಕ್ಸೈಟೆಡಾಗಿ ಯಾರ್ದಾರು ಏನಾರು ಇರುತ್ತೆ ಅಂದಾಗ ಕಾಯೋದ್ರಲ್ಲಿ ಇರುತ್ತಲ್ಲ, ಏನಾಗುತ್ತೆ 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 ಅಂತ ಅಡ್ರಿನಲ್ ರಶ್ ಆ ಥರ ಆಗುತ್ತೆ. ಸೊ ಸಖತ್ ಜನ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ, ಇವತ್ತು ನಮ್ದು ಆಗುತ್ತಾ ಇಲ್ವಾ, ನಮ್ದು ಆಗುತ್ತಾ ಇಲ್ಲ. ಒಂದು ಟೈಮಲ್ಲಿ ನಾನು ಹಿಂಗೆ ಬಂದು ಕಾಯ್ತಾ ಇದ್ದೆ, ಆಗುತ್ತಾ ಇಲ್ವ ಅಂತ. ನಾನು G1 ಬರ್ದಾಗಂತೂ ಲಿಟ್ರಲಿ ಒಂದು ಸಲ ಫೇಲ್ ಆದೆ, ಎರಡನೇ ಸಲ ಅವತ್ತೇ ಬರ್ದು ಪಾಸ್ ಆದೆ. G2 ಒಂದೇ ಸಲ ಆಯಿತು, ಎಗೈನ್ ಜಿನೂ ಒಂದೇ ಸಲ ಆಯಿತು. ನಾವಿವತ್ತು ಬಂದಿದ್ವಿ ಆರೆಂಜ್ will ಅನ್ನೋ ಲೊಕೇಶನ್ಗೆ. ಇದು ಟೊರೊಂಟೊಯಿಂದ ಹತ್ತತ್ರ ಒಂದು 65-70 ಕಿಲೋಮೀಟರ್ಸ್ ಇದೆ. ಇಲ್ಲಿ ಬರ್ತೀಯಾರಲ್ಲ ಇವ್ರುಗಳೇನೆ ಟೆಸ್ಟ್ ಮಾಡೋದು, ಹೇಗಿದೆ ಏನಾಯಿತು ಅಂತೆಲ್ಲ ನೋಡ್ತಾರೆ, ಚೆಕ್ ಮಾಡಿ ಮಾಡ್ತಾರೆ. ಒಬ್ಬೊಬ್ಬರೇ ಹಿಂಗೆ ಹೊಡ್ತಾ ಇರ್ತಾರೆ ಕಾರ್ ತೊಗೊಂಡು, ಅವ್ರು ಹೇಳ್ದಾಗೆ ಓಡಿಸ್ಬೇಕು. ಮತ್ತು ರೋಡ್ಗಳು ಎಲ್ಲೆಲ್ಲಿ ಹೆಂಗೆ ಫಸ್ಟ್ ಇಲ್ಲಿ ಚೆಕ್ ಮಾಡ್ತಾರೆ, ಇಂಡಿಕೇಟ್ರ್ಗಳೆಲ್ಲ ವರ್ಕ್ ಆಗ್ತಿದೆಯಾ, ಹಾರನ್ ವರ್ಕ್ ಆಗುತ್ತಾ, ಬ್ರೇಕ್ಸ್ ವರ್ಕ್ ಆಗ್ತಿದೆಯಾ ಅಂತ. ಇನ್ ಕೇಸ್ ಏನಾದ್ರು ವರ್ಕ್ ಆಗ್ತಿಲ್ಲ ಅಂದರೆ ಅವರು ಅಲ್ಲೇ ಇದನ್ನು ನಿಲ್ಲಿಸ್ತಾರೆ, ಡ್ರಾಪ್ ಮಾಡ್ತಾರೆ, ಇನ್ನೊಂದು ಸಲ ಬಂದು ತೊಗೋಬೇಕಾಗತ್ತೆ. ಸುಮಾರು ಜನ ಎಲ್ಲ ಡ್ರೈವಿಂಗ್ ಸ್ಕೂಲಿಂದನೇ ಬಂದಿರ್ತಾರೆ, ಸೊ that easy ಆಗುತ್ತೆ ಪಾಸ್ ಆಗೋಕ್ಕೆ ಅಂತಲೂ ಇಲ್ಲೂ ಕೂಡ. ಸೊ ಹೊರಟ ನನ್ನ ಫ್ರೆಂಡು, ಈಗ ನೋಡೋಣ, ಎಕ್ಸೈಟೆಡ್.
ಸೊ ಆಯ್ತಂತ ನನ್ನ ಫ್ರೆಂಡು ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಕಾರೊಳಗೆ ಬಂದು ಕೂತ್ಕೊಂಡೆ. ಸೊ ಇನ್ನೇನು ಹೊರಡೋದು. ಸೊ ಫೈನಲಿ ಬಂದು ಕೆಲಸ ಆಯ್ತಲ್ಲ, ಯಾರ್ದಾರಾಗಲಿ ಖುಷಿ ಆಗೋದಪ್ಪ ಆಗಿದ್ದು ನೋಡಿದ್ರೆ. ಯಾಕೆಂದ್ರೆ ಹಗಲೆಲ್ಲ ಮಾಡಿಸ್ಬೇಕು ಅನ್ನೋದೇ ದೊಡ್ಡ ತಲೆನೋವು, ಅಪಾಯಿಂಟ್ಮೆಂಟ್ ಸಿಗಲ್ಲ, ಅದು ಇದು ಅಂತ ದೊಡ್ಡ ಹೋದ್ನೆ. ಅದ್ರ ಬದಲು ಒಂದ್ಸಲ ಆಗೋರಂತ ನೆಮ್ಮದಿ ಅತ್ಲಾಗೆ.
ಏನದು ಸಮರ್ಥ, ಯಾಕೆ ಅಳ್ತಿದ್ಯಾ?
ಹತ್ತಬಾರ್ದದು,
ಹತ್ಕೊಂಡು ಪಾಪ.
ಹತ್ತಬಾರ್ದು ಕಂದದು. ಏನ್ ಕಳ್ಸಿಯ ನೋಡು ಅದ್ರೊಳಗೆ.
ಏನದು? ಏನ್ ಬಂದಿರೋದದು?
ಮಾಮ ಮಾತಾಡು. ಹಾಯ್ ಎಲ್ರಿಗೂ, ಹೇಗಿದ್ದೀರಾ?
ಆನ್ ಮಾಡಿಲ್ಲ.
ಹಾಂ, ಆನ್ ಮಾಡಿದ್ದೇನಲ್ಲ.
ಹೌದಾ?
ಹ್ಞೂ, ಸೆಕೆಂಡ್ಸ್ ಹೊಡ್ತದೆ, ಅವನೇ ಆನ್ ಮಾಡ್ಕೊಂಡ.
ಹಾಯ್ ತೋರಿಸ್ತಿದ್ಯಾ? ಏನು ಬಂದಿದೆ ಅಂತ ತೋರಿಸು. ಪಾರ್ಸಲ್ ಬಂದಿದೆ, ನಿನ್ ಕಾಣಿಸ್ತಿದೆ.
ಗುಡ್ ಜಾಬ್ ಕಂದ. Hi
Hi, welcome to our very new vlog ಅನ್ನು.
hi. ನೀನು ಅಡ್ಡ ಇಟ್ಕೊಂಡಿದ್ದೆ, ನನ್ ತೋರಿಸ್ಲೇ ಇಲ್ಲ. ಹ್ಞೂ,
ಹ್ಮ್.
Hi Samarth, very good.
ಮಾಮಿ ನೋಡಿಲ್ಲಿ ಪಾರ್ಸಲ್ ಬಂದಿದೆ, ಇಲ್ಲಿ ಬಾ, ನನ್ನ ಪಕ್ಕ ಕುತ್ಕೋ, ಓಪನ್ ಮಾಡೋಣ.
ಕೂಡ್ಸ್ಕಳೆ,
ಬಾಲೆ ಕಂದ, ಅಳ್ಬಾರ್ದು, ಸುಮ್ಮನೆ.
ಓಪನ್ ಮಾಡು.
ಏನ್ ಬಂದಿದೆ ಅಂತ ಹೇಳು ಎಲ್ರಿಗೂ. ಏನ್ ಬಂದಿದೆ ನೋಡಿಲಿ, ನೋಡಿಲಿ
ಏನು ಬಂತು?
ಏನ್ ಬಂದಿದೆ? ಅಳ್ಬಾರ್ದು.
ಅಳ್ಬಾರ್ದು,
ಏನ್ ಬಂದಿದೆ ಹೇಳಿ ಎಲ್ರಿಗೂ. ಬೆಂಗಳೂರಿಂದ
ಅಳ್ಬೇಡ ಕಂದ.
ಇಲ್ಲಿ ತಗೋ, ಇಲ್ಲಿ ತಗೋ, ತಗೋ.
ನೋಡ್ ನಿಂಗೆ ಏನು ಬಂದಿದೆ ನೋಡ್ ಬಾ ಇಲ್ಲಿ. ಬಾಕ್ಸ್ ಎಲ್ಲಿ?
ನಿಂದೆ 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 ನಿಂದೆ. ಸೊ ಬೆಂಗಳೂರಿಂದ ನಮ್ಮಪ್ಪ ಅಮ್ಮ ಅಂದ್ರೆ ಸಮರ್ಥನ ಅಜ್ಜ ಅಜ್ಜಿ ಪಾರ್ಸಲ್ ಕಳ್ಸಿದ್ದಾರೆ. ಇದ್ರೊಳಗಡೆ ಏನೇನಿದೆ ಅಂತ ನೋಡೋಣ. ಈಗಿನ ಅವ್ನು ಬಂದಿದ್ದಾನೆ ಡೇ ಕೇರಿಂದ. ಸೊ ಫುಲ್ಲು ಟ್ಯಾಂಟ್ರಮ್ ಶುರು ಆಗೋಗಿದೆ. ಅಂದರೆ ಅವನಿಗೆ ನಿದ್ದೆನೂ ಬರ್ತಾ ಇದೆ ಸ್ವಲ್ಪ. ಸೊ ಹಾಗಾಗಿ ಸ್ವಲ್ಪ ಹಠನೂ ಜಾಸ್ತಿ ಆಗೋಗ್ಬಿಟ್ಟಿದೆ, ಎಲ್ಲದಕ್ಕೂ ಅಳ್ತಾನೆ. ಹಿಂಗೆ ನಿದ್ದೆ ಬಂದಾಗ ಹಶ್ವಾದಾಗೆಲ್ಲ ಇದೇ ಥರಾನೇ. ಬೇಡ ಬಾ ಕಂದ,
ನೀನು ಪಾಠ ಮಾಡ್ತೀಯಾನೆ
ಹಠ ಮಾಡಿ ಹತ್ತು ಈಗ ಒಂದು ಫೋನ್ ಕೊಟ್ಟು ಕೂಡ್ಸಿದೆ.
ನಾ
ಹ್ಞೂ ಹ್ಞೂ ನೀನು ಹೆಂಗೆ ವ್ಲಾಗ್ ಮಾಡ್ತೀಯಾ?
ನೀನು ವೀಡಿಯೋ ಹೆಂಗೆ ಮಾಡೋದು, ಹೆಂಗೆ ಬ್ಲಾಗ್ ಮಾಡ್ತೀಯಾ?
Hello, welcome to very new vlog.
ನನ್ನ ಅಪ್ಪ ಅಮ್ಮ ಅಂದರೆ ಸಮರ್ಥನ ಅಜ್ಜ ಅಜ್ಜಿ ಬೆಂಗಳೂರಿಂದ ಪಾರ್ಸೆಲ್ ಕಳಿಸಿದ್ದಾರೆ. ಸ್ವಲ್ಪ ಆ್ಯಕ್ಚುಲಿ ನನಗೆ ಮೇನ್ ಉಪ್ಪಿನಕಾಯಿ ಬೇಕಿತ್ತು. ಸೊ ನಾನು ಇಲ್ಲಿ ಉಪ್ಪಿನಕಾಯಿ ಟೇಸ್ಟ್ ಮಾಡಿದಾಗ ನಮ್ಮ ಅಪ್ಪ ಮಾಡ್ತಿದ್ದಿದ್ದು ಉಪ್ಪಿನಕಾಯಿ ತುಂಬ ಜ್ಞಾಪಕ ಬಂತು. ಸೊ ಹಾಗಾಗಿ ಉಪ್ಪಿನಕಾಯಿ ಕಳಿಸ್ಕೊಡಿ ಅಂತ ಅಂದೆ. ಬರೀ ಉಪ್ಪಿನಕಾಯಿ ನಿಲ್ಲುತ್ತಾ, ಪಾರ್ಸೆಲ್ ಬಂದೇ ಬರುತ್ತೆ. ಸೊ ಹಾಗಾಗಿ ಎಲ್ಲ ಐಟಮು ಸೇರಿ ಅರೌಂಡ್ 6 kgs ಅಷ್ಟು ಬಂದಿದೆ. ಏನೇನಿದೆ ಅಂತ ನೋಡೋಣ. ನಾನು ಎಕ್ಸೈಟೆಡ್ ಆಗಿದ್ದೀನಿ. ಕೆಲವೊಂದು ನಂಗೆ ಗೊತ್ತು, ಬಟ್ ಕೆಲವೊಂದು ಏನು ಕಳಿಸಿದಾರೆ ನೋಡೋಣ ಈಗ. ಹ್ಞೂ ಕಂದ, ಹ್ಞೂ ಕಂದ, ಏನಪ್ಪ ವಿಡಿಯೋ ಮಾಡ್ತಿದ್ದೆ? ನೀನು ಮಾಡು, ನೀನು ಮಾಡು, ವ್ಲಾಗ್ ಮಾಡು, ನೀನು ಮಾಡು.
ನೀನು ಮಾಡು, ಅದನ್ನೂ ಸೇರ್ಸೋಣ.
ಅದನ್ನು ಸೇರ್ಸೋಣ, ಮಾಡು.
ವಾ, ಓಪನ್ ಮಾಡೋಣ ಕಂದ, ಏನೇನಿದೆ?
ವಾವ್, ಗುಡ್ ಜಾಬ್. ಈಗ ಓಪನ್ ಮಾಡೋಣ ಇದು. ಓಪನ್ ಮಾಡ್ಬೇಕಾರ ಖುಷಿನೇ ಬೇರೆ. ಅದು ಮನೆಯಿಂದ ಬಂದಿರೋ ಆ ಸ್ಮೆಲ್ ಫೀಲ್ ಆಗುತ್ತಲ್ಲ, ಅದಂತೂ ultimate.
ಬ್ಲೆಸ್ ಕಂದ. No no no, wait wait ಕಂದ, ನಿಧಾನ ನಿಧಾನಕ್ಕೆ ಎಳಿಬಾರ್ದು, ಹಾಳು ಮಾಡಬಾರ್ದು.
ತಡಿ ಕಂದ, ಒಂದೊಂದೇ ನೋಡೋಣ. ಸೊ ಫಸ್ಟ್ ಏನ್ ಕಾಣಿಸ್ತಾ ಇದೆ ಇಲ್ಲಿ? ವಾವ್ ವಾವ್, ಸಮರ್ಥನ್ ಕಾಣಿಸ್ತಿರೋದು
ಫೋನ್ ಕೊಟ್ಬಿಡು ನನಗೆ, ನೋಡಲ್ಲಿ ಫೋನ್ ಕೊಡು ನನಗೆ, ಫೋನ್ ಕೊಡು. ಅಲ್ಲಿ ನೋಡಲ್ಲಿ, ನಿಂಗೆ ಏನು ಬಂದಿದೆ ನೋಡು ಗಿಫ್ಟು,
ನಿನ್ಗೆ. ವಾವ್, ಇದು ಸಮರ್ಥಂಗಂತ ತರಿಸ್ಕೊಂಡಿರೋದು. ಏನಂದ್ರೆ ಸಮರ್ಥಂಗೆ ಒಂದ್ಸತಿ ಈ ಜುಟ್ಟಿದ್ದಾಗ ಇವನ್ನ ಕೃಷ್ಣನ್ ಡ್ರೆಸ್ ಅಲ್ಲಿ ನೋಡೋ ಆಸೆ.
ನೋಡಲ್ಲಿ.
ಸೊ ಹಾಗಾಗಿ ಅಲ್ಲಿಂದ ಕೃಷ್ಣನ್ ಡ್ರೆಸ್ ತರಿಸ್ಕೊಂಡಿದ್ದೆ. ಸೊ ಮೇ ಬಿ ಇದು ಸೊಂಟದ ಹತ್ರ ಕಟ್ಟೋದು, ಇದು ಮೇಲ್ಗಡೆ ಹೀಗೆ ಹಾಕೋದು, ಆ್ಯಂಡ್ ಆಲ್ಸೋ ಪ್ಯಾಂಟ್ ಕಲರ್ ಎಲ್ಲ ತುಂಬ ಕಚ್ಚೆ ಪಂಚೆ.
ಕಲರೆಲ್ಲ ಚೆನ್ನಾಗಿದೆ. ಅದೇ ಕಚ್ಚೆ ಪಂಚೆ
ಈ ಕಚ್ಚೆ ಪಂಚೆ ಆಮೇಲೆ ಯೂಸ್ ಮಾಡ್ಕೋಬೋದು ಬೇರೆ ಥರದ್ದು ಎಲ್ಲ.
ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ದೊಡ್ಡದಾಗಿದೆ.
ದೊಡ್ಡದಾಗಿದೆ ಅಲ್ಲ, ಆಲ್ಮೋಸ್ಟ್ 2 ಇಯರ್ಸ್.
ಇನ್ನೊಂದು 6 ತಿಂಗಳು 8 ವರ್ಷದವರೆಗೂ ಏನು ಮೋಸ ಇಲ್ಲ.
ಚೆನ್ನಾಗಿದೆ, ಕಲರು ಸೂಪರ್ ಆಗಿದೆ.
ವಾವ್, ವೆರಿ ಗುಡ್.
ಇನ್ನೇನು ನೆಕ್ಸ್ಟ್ ಸಮರ್ಥನ ಕೃಷ್ಣನ್ ಥರ ರೆಡಿ ಮಾಡೋದು ನೆಕ್ಸ್ಟ್ ಅದೊಂದು ಪ್ರೋಗ್ರಾಮ್ ಇದೆ.
ಹೌದು.
ಸೊ ಇದು ಮೇನ್ ಇತ್ತು. ಅದಾದ್ಮೇಲೆ ಕಂದ, ವಾವ್ ವಾವ್, ನಿನ್ಗೆ ಇನ್ನೊಂದು ಡ್ರೆಸ್ಸು, ತಾತ ಅಜ್ಜಿ ಕಡೆಯಿಂದ ಇನ್ನೊಂದು ಡ್ರೆಸ್. ವಾವ್, ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ, ಕಲರು ಚೆನ್ನಾಗಿದೆ, ದೊಡ್ಡದಾಗೂ ಇದೆ ಅಲ್ಲ.
ಹ್ಞೂ. ಓ, ಇನ್ನೂ ಆರಾಮಾಗಿ ಇನ್ನೊಂದೊಂದೂವರೆ ವರ್ಷ ಆಗುತ್ತೆ ಇದು.
ಹಾ, ಇನ್ನೊಂದೊಂದೂವರೆ ವರ್ಷ ಅಂತ ಆಗುತ್ತೆ. ಚೆನ್ನಾಗಿದೆ, ಕಲರ್ ಚೆನ್ನಾಗಿ.
ಲೆಂತ್ ಚೆನ್ನಾಗಿರುತ್ತೆ. ಇದೇನು ಎಷ್ಟುದ್ದ ಇದ್ರೂ ನಡೆಯುತ್ತಿದೇನು.
ಹೌದು, ಅದು ತುಂಡ ಆಗ್ತಿದ್ರು ಪರವಾಗಿಲ್ಲ.
ಜುಬ್ಬ ಅಲ್ವಾ? ಹಾಂ, ಜುಬ್ಬ ಅಲ್ವಾ?
ವಾ,
ಕೈಯಿಂದ ಇವನಿಗೆ ಉದ್ದ ಇರೋದ್ರಿಂದ ಕೈಗಳು ತುಂಡಾಗುತ್ತೆ, ಇವೆಲ್ಲ ಉದ್ದ ಇರುತ್ತೆ.
ಹೌದು, ಅದೇ ಇದೊಂದು ಪ್ಯಾಂಟ್ ಉದ್ದ ಇದೆ.
ಇಲ್ಲ ಇಲ್ಲ, ಉದ್ದ ಇದೆ, ಆರಾಮಾಗಿ ಆಗತ್ತೆ. ಫೋಲ್ಡ್ ಮಾಡಿಬಿಟ್ಟು ಹಾಕಿದ್ರೆ ಆಯಿತು.
ಅಂದ್ರೆ ಅವನಿಗೆ ಕಾಲ್ದು ಕರೆಕ್ಟ್ ಆಗುತ್ತೆ.
ಹಾಂ, ಇದೂ ಕರೆಕ್ಟಾಗಿದೆ.
ಇದನ್ನು ಉದ್ದ ಇರುತ್ತೆ, ಬಟ್ ಕರೆಕ್ಟ್ ಆಗಿದೆ.
ಬಟ್ ಇದು ಹಿಂಗೆ ಸ್ವಲ್ಪ ಲೆಂತೆ ಹಾಕೊಳ್ಳೋದಲ್ವ, ಚೆನ್ನಾಗಿರತ್ತೆ.
ಹೌದು, ಚೆನ್ನಾಗಿದೆ. ಇದು ಕಲರ್ ಚೆನ್ನಾಗಿದೆ.
ಹೇಳು, thank you ಹೇಳ್ದ್ಯಾ?
Thank you ಹೇಳು. ಅಜ್ಜಿ ತಾತನ್, ಅಜ್ಜಿ ತಾತನ್ thank you ಹೇಳು.
ನೋ, ಫಸ್ಟ್ thank you ಹೇಳ್ಬೇಕು, ಹೇಳು. ತಾಚಿ ಅಲ್ಲ, thank you. ಹ್ಞೂ, Okay,
Good job, thank you ಹೇಳ್ದ ಅವನು.
ಹ್ಞೂ, ತಾತು ಅಂತಾನೀಗ thank ಯುಗೆ.
ತಾತು ತಾಚಿ ತಾಚಿ ಅಂದ್ಕೊಂಡು.
ಹ್ಞೂ,
ಓಕೆ, ಇದು ತುಂಬ ಚೆನ್ನಾಗಿದೆ. ಅದಾದಮೇಲೆ ಈಗ ಮೇನ್ ಐಟಮ್ಸ್ ಬರ್ತಾ ಇದೆ. ಸೊ ಏನೇನಿದೆ ನೋಡೋಣ ಬಾ ಇಲ್ಲಿ. ಓಕೆ, ಫಸ್ಟೇ ಇಲ್ಲಿ ಸಿಗ್ತಿರೋದು ಕಂದ. ಒಂದು ಸೆಕೆಂಡ್ ಮುದ್ದು, ಇಲ್ಲಿ ಕೂಚಿ, ಇಲ್ಲಿ ಕೂಚಿ, ನಿನ್ನ ಕೆಲಸ ಮಾಡಿ ನೀನು.
ನಿಧಾನ, ನೀನು ಕೂತ್ಕೋ, ನೀನು ವೀಡಿಯೋ ಮಾಡು, ನೀನು ವೀಡಿಯೋ ಮಾಡು, ನಾನು ನೋಡ್ತೀನಿ.
ಓಕೆ, ಇದು ನಾನು ಫುಲ್ ಓಪನ್ ಮಾಡೋಕ್ಕೆ ಹೋಗಲ್ಲ, ಚೆನ್ನಾಗಿ ಸೀಲ್ ಆಗಿದೆ.
ಹ್ಞೂ,
ಇದು ತಿರುಪತಿ ಲಾಡು. ಪ್ರಶಾಂತ್ ಹುಟ್ಟೋದ ಹಬ್ಬದ ದಿವಸ ಅಪ್ಪ ಅಮ್ಮ ಹೋಗಿ ಬೆಂಗಳೂರಲ್ಲೇನೆ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ತಿರುಪತಿ ಲಾಡು ತೊಗೊಂಬಂದಿದ್ರು. ಸೊ ಅದನ್ನು ಕೊಟ್ಟು ಕಳಿಸಿದ್ದಾರೆ ತಿರುಪತಿ ಲಾಡು.
ಬೇಗ ಕರೆಸ್ಕೊಳ್ಳಿ ಸಮರ್ಥನ್ ಜುಡ್ಸ್ಬಿಡ್ಸಕ್ಕೆ.
ಬೇಗ ಕರೆಸ್ಕೊಳ್ಳೇನೋ ಜುಟ್ಟು ಬಿಡಿಸ್ಬಿಟ್ಟು ಹಾಗೇನೆ ನಾವು ನಮಸ್ಕಾರ ಮಾಡಿ ಬರ್ಬೋದು. ಆ್ಯಂಡ್ ಇದರಲ್ಲಿ ಎರಡು ಥರ ಕಡಲೆ ಬೀಜ ಇದೆ. ರೆಡ್ ಕಡಲೆ ಬೀಜ, ಖಾರದ ಕಡಲೆ ಬೀಜ, ಆಮೇಲೆ ಎರಡು ಚಿಂತಾಮಣಿ ಕಡಲೆ ಬೀಜದ ಪ್ಯಾಕೆಟು. ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಲ್ಲ.
ಹ್ಞೂ
ಆ್ಯಂಡ್ ಇದಾದಮೇಲೆ ಇದು ಪ್ರಶು ಫೇವ್ರೆಟ್ ಕಾಂಗ್ರೆಸ್ ಕಡಲೆ ಬೀಜದ್ದು ಪ್ಯಾಕೆಟು. ಆಮೇಲೆ ಆ್ಯಂಡ್ ಎನಿ which ways ನಮಗೆ ಸ್ನ್ಯಾಕ್ಸ್ಗೆಲ್ಲ ಬೇಕಾಗ್ತಿರುತ್ತೆ. ಇದು ಕಾಂಗ್ರೆಸ್ ಕಡಲೆ ಬೀಜನೇ. ಇದು ಸ್ವಲ್ಪ I think ಖಾರ ಜಾಸ್ತಿ ಇದೆ.
ಹ್ಞೂ,
ಇದು ಪೆಪ್ಪರ್ದು ಅನಿಸುತ್ತೆ. ಇದು ಸ್ವಲ್ಪ ಖಾರ ಜಾಸ್ತಿ ಇರೋದು ಸ್ಪೆಷಲ್ ಇದೆ ಅನಿಸುತ್ತೆ.
ಯಾವ್ದಾರು ಖಾಲಿ ಆಗತ್ತೆ.
ಅದೇ ಆಮೇಲೆ ಯಾವುದಾದ್ರು ಖಾಲಿ ಆಗುತ್ತೆ, ಹೌದು. ಅದಾದಮೇಲೆ ಶುಂಠಿ ಚಟ್ನಿ,
ಏ, ಚಟ್ನಿ ಪುಡಿ ಇದ್ದಂಗಿದೆ ಈ ಕಡೆ.
ಅದು ಎಲ್ಲನೇ ಒಂದೇ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಒಂಚೂರು ಶುಂಠಿ ಚಟ್ನಿ, ಆಮೇಲೆ ತೊಕ್ಕು, ಹುಣಸೆ ತೊಕ್ಕು, ಆಮೇಲೆ ಚಟ್ನಿ ಪುಡಿ, ಮೂರು ಒಂದರಲ್ಲೇ ಪ್ಯಾಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ,
ಅಂದರೆ ಒಳಗಡೆ ಸಪ್ರೇಟ್ ಸಪ್ರೇಟ್ ಕವರ್ ಇದೆ, ಬಟ್ ಯಾವುದೋ ಒಂದೊಂಚೂರು ಎಣ್ಣೆ ಬಿಟ್ಕೊಂಡಿದೆ ಒಂದು ಸ್ವಲ್ಪ,
ತಡಿ ಕಂದ, ಅಮ್ಮ ತೋರಿಸ್ತಾರೆ ತಡಿ. ಇರಲಿ ಬಿಡಿ, ಏನಾಗಲ್ಲ, ತೆಗೆದ್ಬಿಟ್ರಾಯ್ತು ಪ್ಯಾಕಿನ.
ಮೇ ಬಿ ತೊಕ್ಕಿರ್ಬೋದು. ಎಲ್ಲ ಸೇರಿ ಒಂದು ಸೀಲ್ ಮಾಡಿದ್ದಾರೆ.
ತಗೋ, ಇವ್ನು ತೆಗಿತೀಯೇನೆಲ್ಲ.
ಕಂದ ತಡಿಯಪ್ಪ ಬಂಗಾರ, ಒಂದು ನಿಮಿಷ. ಆಮೇಲೆ ಇದು ನಿಪ್ಪಟ್ಟು, ಒಂದು ಸ್ವಲ್ಪ ನಿಪ್ಪಟ್ಟಿದೆ, ಇದನ್ನ ತೋರ್ಸೋಣ.
ಹ್ಞೂ,
ಕೊಡಿಲಿ. ಹ್ಞೂ ಕರೆಕ್ಟು, ಲೋಟ ಕುಡಿಯೋದು.
ವೆರಿ ಗುಡ್.
ಇದು 4 ಸ್ಟೀಲ್ ಲೋಟ ಬೇಕಿತ್ತು, ಸೊ 4 ಸ್ಟೀಲ್ ಲೋಟ ಕಳಿಸಿದ್ದಾರೆ.
ಇಲ್ಲಿ ಇದಷ್ಟು ಕ್ವಾಲಿಟಿ ಇರಲಿಲ್ಲ, ಎಲ್ಲ ರಸ್ಟ್ ಆಗೋಯ್ತು ಬೇಗ.
ಇಲ್ಲಿ ತಂದಿದ್ದು ಅಷ್ಟು ಕ್ವಾಲಿಟಿ ಇರಲಿಲ್ಲ, ರಸ್ಟ್ ಆಗಿತ್ತು, ಸೊ ಹಾಗಾಗಿ.
ಕಂದ,
ಅದಾದಮೇಲೆ ಇದು ಹುಳಿ ಪುಡಿ.
ಹುಳಿ ಪುಡಿ.
ಬರ್ತಿದ್ದಾರೆ ಹುಳಿ ಪುಡಿ ಇದು. ಅದಾದಮೇಲೆ ಆ್ಯಂಡ್ ಕೊನೆಯದಾಗಿ ಇದೇ ಮೇಯ್ನ್ ಐಟಮ್ ತರಿಸ್ಕೊಂಡಿದ್ದು ಉಪ್ಪಿನಕಾಯಿ. ಇದು ಬೇಕಾದಷ್ಟು ಬರುತ್ತಲ್ಲ.
ಓ, ಸಾಕು.
ಇದು ಉಪ್ಪಿನಕಾಯಿ. ಇದು ಬೆಂಗಳೂರಿಂದ ಬಂದಿರೋದು ಪಾರ್ಸಲ್ ಇತ್ತು.
ಬೆಂಗಳೂರಿಂದ ಬಂದಿದ್ಯಾ ಅಥವಾ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀಯಾ?
ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀಯಾ?
ಹೋಗಲ್ವಾ?
ಹೋಗ್ತೀಯಾ? ಹಾ?
ಹೋಣ.
ಹಿಂಗೆ ಗರುಡ ವೇಗಲ್ಲಿ ಪ್ಯಾಕ್ ಮಾಡಿ ಕಳ್ಸ್ಲೇನೋ ಅಜಿತ್ ತಾತನ ಮನೆಗೆ?
ಹೋಣ.
ಹೋಗ್ತೀಯಾ?
ಯಾವಾಗ ಹೋಗೋಣ?
ಹೋಗ್ತೀಯಾ ಹಂಗೆ ಗರುಡ ವೇಗ ಬಾಕ್ಸಲ್ಲಿ? ಹಾ? ಹಾ? ಇದು ಸಮರ್ಥ ಅಂತ ಕಂದ. ಇಲ್ಲಿ ಬರ್ತೀಯಾ, ಅಲ್ಲಿಗೆ ಹೋಗ್ತೀಯಾ ಈಗ? ಇದನ್ನ ಬಾಯಿಗೆ ಹಾಕತ್ತಾನ ಈಗ.
ಹುಷಾರು.
ಹೇಳಿಲ್ವಾ? ನೀನ್ ಏನು ಅಂತ ಚೆನ್ನಾಗಿ ಗೊತ್ತು ಕಣೋ.
ಬೇಡ ಕಂದ.
ಬೇಡಪ್ಪ, ಪಿನ್ನೆಲ್ಲ ಇದೆ, ಸಾಕು.
ಸಾಕು ಸಾಕು.
ಇನ್ನೆತ್ತಿಡೋಣ. ಸೊ ಇದಿಷ್ಟು ನಮ್ಮ ಅಪ್ಪ ಅಮ್ಮ ಕಳಿಸಿದ್ದಾರೆ ಬೆಂಗಳೂರಿಂದ. ಸೊ ಪ್ರೀತಿಯಿಂದ ಕಳಿಸಿದ್ದಾರೆ ಎಲ್ಲಾನು. ಸೊ ಹಾಗಾಗಿ ಈಗ ಒಂದೊಂದು ಉಪ್ಪಿನಕಾಯಿ, ತೊಕ್ಕು, ಶುಂಠಿ ಚಟ್ನಿ ಎಲ್ಲಾನು ಟೇಸ್ಟ್ ಮಾಡೋ ಟೈಮು. ಇಂಡಿಯಾಗೆ ಹೋಗೋದು ಇನ್ನೂ ಸ್ವಲ್ಪ ಡಿಲೇ ಆಗ್ಬೋದೇನೋ, ಬಟ್ ಅಟ್ಲೀಸ್ಟ್ ಮನೆ ಫೀಲ್ ಅಂತೂ ಬರುತ್ತೆ ಒಂದು ಮಟ್ಟಿಗೆ.
ಆದಷ್ಟು ಬೇಗ ಹೋಗಿ ಬರೋಣ.
ಅದೇನೆ. ಕಂದ, ಸಾಕಪ್ಪ ಸರ್ಕಸ್ ಇನ್ನು.
ಹಾಂ, ಆಚೆ ಬಾ.
ಆಚೆ ಬಾ.
ಬೀಳ್ಬೇಡ. ತಿನ್ನು ತಿನ್ನು, ಮಾವಿನ ತಿನ್ನು ಸಮರ್ಥ. ಚೆನ್ನಾಗಿದೆಯಾ? ಹೇಗಿದೆ? ಹ್ಞೂ, ಎಂಜಾಯ್ ಮಾಡ್ತಿದ್ಯಲ್ಲ? ವಾವ್, ಮಾವಿನಹಣ್ಣು ನನಗೂ ಫೇವ್ರೇಟು, ನಿಂಗೂ ಫೇವ್ರೇಟು. ಹೆಂಗೆ ಎಂಜಾಯ್ ಮಾಡ್ತೀಯ?
ಹಂಗಲ್ಲ ಕಂದ, ಸಿಪ್ಪೆ ತೆಕ್ಕೊಡ್ತೀನಿ, ಕೊಡಿಲಿ.
ಸಿಪ್ಪೆ ತಿನ್ನು.
ತಿನ್ನು.
ತೊಟ್ಟು ತಿನ್ಬೇಡ ಕಂದ.
ವಾವ್, ತೊಟ್ಟು ಬರಲ್ಲ ಕಣ.
ಬಿಡು ಬಿಡು.
ತಿನ್ನು ತಿನ್ನು. ಅದು ತಿನ್ ಫಸ್ಟು. ತಿನ್ನು ತಿನ್ನು, ಎರಡೂ ಕೈಲಿ ಇಟ್ಕೊಂಡು ತಿನ್ನು.
ಆ ಕೈಲಿ ಇಟ್ಕೋ, ಎರಡು ಕೈ ಇಟ್ಕೋ. ಹ್ಞೂ, ಚೆನ್ನಾಗಿದೆಯಾ ಕಂದ? ವಾವ್.
ವಾಟನ್ ಬಿಡ್ತಾನೆ ಎಲ್ಲ.
ಅಯ್ಯೋ, ತಿಂದೆ ಎಷ್ಟೊಂದಲ್ವ ಆ ಕಡೆ ಎಲ್ಲ?
ಈ ಕಡೆ ಇದೆ, ತಿನ್ನು, ಈ ಕಡೆ, ಈ ಫುಲ್ ಕವರ್ ಇರೋಣ.
ಓ, ಅದೆಲ್ಲ ಕವರ್ ಬಿಟ್ಟು. What ever ಗೋ.
ಇಲ್ಲಿ ಈ ಕಡೆ.
ಈ ಸೈಡ್ ತಿನ್ನು.
ಈ ಕಡೆ ತಿನ್ನು, ಹಿಂಗೆ ಇಟ್ಕ, ಹಿಂಗೆ. Thank you. ತಿನ್ನು.
ಆ ಕೈ ಇಟ್ಕೋ ಹಂಗೆ.
ಅದಕ್ಕಿನ್ನ ಗೊತ್ತಾಗ್ತಿಲ್ಲ. ಈ ಕಡೆ ತಿನ್ನು ಕಂದ, ನೋಡಿಲಿ ನೋಡಿಲಿ.
ಆ ಮಾಡ್ಕೊ, ಅವ್ನ ಬಾಯಿಗೆ ಇಡೋದನ್ನ. ಬೀಗ್ ಕೊಡು ಅವ್ನ ಕೈಗೆ.
ಈ ಕಡೆ ತಿನ್ನು, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಕಡಿಬಾರ್ದು.
What ಬೇಡ.
ವಾಟೆನ. ಇಲ್ಲಿ ತಿನ್ನು.
ವಾಟನ್ ಕಡೆ ಬೇಡ, ಹಣ್ಣು ಮಾತ್ರ ತಿನ್ನಬೇಕು. ನಿಧಾನಕ್ಕೆ ತಿನ್ನು, ಯಾರಂಗೆ ಕಿತ್ಕೊಳ್ಳಲ್ಲ, ನಿಂಗೆ ತಂದಿರೋದು.
ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತದೆ. ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ವ ಲೈಕ್ ಮಾಡಿ. ನಾವು ಮೂರು ಜನ ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, bye.